ಬಂದ್ ನಿಂತ್ಕೊಂಡಿದ್ದು ಹಿಂದೆ ಮುಂದೆ ಆದ್ರೆ ಎಲ್ಲ ಸುಧಾರಿಸ್ಕೊಳಕ್ಕ.
ಅಡ್ಡಿಲ್ಲ. ಎಲ್ಲ ಸುಧಾರಣೆ ಈಗ.
ಪೂಜಿಪೆ ಗಜವದನ ದಯಾಘನ ಪೂಜಿಪೆ ತವ ಚರಣ ಪೂಜಿಪೆನು ನಾ ವಿಘ್ನರಾಜನ
ಜಗದಿ ವಿಖ್ಯಾತನಾದನ
ರಾಜವೈಭವದಿಂದ ಮೆರೆಯುವ ರಾಜಿಸುವ ಗಣನಾಥನನು ನಾ ಪೂಜಿಪೆ ಗಜವದನ. ಗಂಧ ಚಂದನ ಅಕ್ಷತೆಗಳ ಕುಂದ ಮಂದಾರಾದಿ ಸುಮಗಳ ತಂದು ಪೂಜೆಗೆ ಸಿದ್ಧಗೊಳಿಸುತ್ತ ಹಾಡುತ್ತ ವರ ಬೇಡುತ್ತಾನ ಪೂಜಿಪೆ ಗಜವದನ ದಯಾಘನ ಪೂಜಿಪೆ ತವ ಚರಣ. ಕೆನೆ ಹಾಲು ಮೊಸರುಗಳ ಸಕ್ಕರೆ ತುಪ್ಪ ಜೇನು ತುಪ್ಪಾದಿಗಳ ಘನತರದ ಕೆಂದಾಳಿ ಕದಳಿಯ
ಖರ್ಜೂರಾದಿ ದ್ರಾಕ್ಷಿಯ
ಗಣಗಳೊಡೆಯಗೆ ವಿನಯದಿಂದ ಅಭಿಷೇಕವನ ಮಾಡುತ್ತ ಪೂಜಿಪೆ ಗಜವದನ ದಯಾಘನ ಪೂಜಿಪೆ ತವ ಚರಣ.
ಗಂಧ
ಚಂದನ ವಿರಿಸಿ ನಾ ತಂದಿಯ ಪುಷ್ಪಾದಿಗಳನರ್ಪಿಸಿ.
ಇಂದು ಶೇಷನ ನಂದ ಗಣಪನೆ ಸುಂದರಾಂಗನೆ ಮಂದಗಮನನೆ
ವಂದಿಸುವೆ ಮುದದಿಂದ ಮದಹರ ತಂದೆಯನ್ನನು ರಕ್ಷಿಸೆನ್ನುತ್ತ ಪೂಜಿಪೆ ಗಜವದನ ದಯಾಘನ ಪೂಜಿಪೆ ತವ ಚರಣ.
ಇಲ್ಲ ಆಗ್ತದೆ, ಇಲ್ಲಿ ಇಂಟರ್ನೆಟ್ ಸಿಗ್ತಾ ಇದ್ದು ನಿಮಗೆ.
ತೆರೆ ಹಿಂದಗಡೆಗೆ ಇರ್ತಿದ್ದಿ, ಮುಂದಗಡೆಗೆ ಅವ್ರು ಮಾಡ್ತಿದ್ದ. ಎಂತಾದ್ರೆ ಹೇಗೆ ಕೊಟ್ರೆ ಕಾಲೇಜಿಂದ ಸ್ಕೂಲಿಂದ ಕಾಲೇಜ್ವರೆಗೂ ನಾ ಎಂತದ್ದು ಸ್ಟೇಜ್ ಮುಂದೆ ಬರಲ್ಲ. ಇದೇ ಫಸ್ಟ್ ಟೈಮ್.
ಅಲ್ಲ, ಈ ವೇದಿಕೆ ಹಂಗಾರೆ ಎಲೆಮರೆ ಕಾಯಿನ ವೇದಿಕೆ ಕರ್ತಂತ ಕೀರ್ತಿ ನಂಗ್ ಸಂತು.
ಇದು
ನಿಜವಾದ ಎಲೆ ಮರೆಕಾಯಿ ಅವಳು ಅವಳ
ಎಲೆ ಮರೆ ಕಾಯ, ಎಲೆ ಕಾಯ, ಹಣ್ಣ, ಉದ್ರ, ಎಲೆಯ ನಂಗ್ ಗೊತ್ತಿಲ್ಲ.
ಸರಿ.
ನಾನು ಇಲ್ಲಿಂದ ಅಲ್ಲಿ ಹೋಗಿ ನಾ ಭಾಷೆ ಮಾತಾಡ್ತೀನಿ ಲಕ್ಕೀಗ. ನಮ್ಮನೆ ಬದಿ ಭಾಷೆ ಇದು. ಯಾರು ಇದ್ವಾ? ನಿನ್ ತವ್ರ ಮನೆ.
ಸಿದ್ದಾಪುರ ಅತ್ತೆ, ಹೆಂಗ ಶಿರಸಿ.
ಸಿರ್ಸಿ ಅಲ್ಲ
ಹಾ
ಅಲ್ಲಿದ್ದ.
ಪಕ್ಕಕ್ಕೆ
ಯಾರು?
ಏ ಇದ್ವಿ ಇದ್ವಿ, ನನ್ನ ಮಾವನ ಮನೆ ಇದ್ದು ನಾ ಇಲ್ಲೇ.
ಲಾ ಅಂದಡ.
ನಮ್ಮನೆ ಬದಿಗೆ ಪುರುಷತ್ತಿಲ್ಲ ಹೇಳಲ್ಲ, ಎಂತ ಹೇಳ್ತಂದ್ರೆ ಸೌಡಿ ಇಲ್ಲ ಹೇಳ್ತ.
ಹಾ, ಎಂತ ಬಿದ್ನೇನ?
ಹಂಗೆಯ ಒಂದ್ ದಿವಸ ಹೆಂಗು ಹಿಂಗೆಲ್ಲ ಊರ್ ಮೇಲೆ ಹೋಗಕ್ಕಾರೆ ಈಗ ಬೈಂದ್ಯಾ ಕೇಳಲ್, ದಣಿ ಬೈಂದ್ಯಾ ಹೇಳ್ತ, ಗೊತ್ತಾಯ್ತಾ? ದಣಿ ಬಂಜಿ ನಂಗ ಬೈಂದಿ ಅಂದ್ರೆ ಬಂಜೆ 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 ಎಂತ ಬಂಜೆ ಅಂದ್ರೆ ಎಂತದು? ಎಲ್ಲ ಬಂಜೆ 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 ಅಲ್ಲ, ಹೆಂಗಕ್ಕೆ ಮಕ್ಕಳಿದ್ದ ಬಂಜೆ ಅಲ್ಲ, ಹೆಂಗ ಬಂಜೆ ಅಲ್ಲ ನಿಂಗ್ ಬಂಜೆ ಬೈಂದ್ರ ಬೈಂದ ಬೈಂದ ಬೈಂದ. ಹಂಗೆ ಯಮನೆ ಹತ್ತೊಂದ್ ದಿವಸವ ಇವತ್ತು ಎಂತ ಪದಾರ್ಥ ಮಾಡಕತೆ ನಿಂಗ ಎಂತ ತಂದಿಡ್ತಾರ ನಂಗೆ ಕೊಡ್ಕೊಡ್ತಿ ಅಂದಿ, ಕೊಚ್ ಕೊರ್ಕೊಡ್ತಿ ಹೇಳಕ್ಕೋ ಆ ಬದಿಗೆ ಕೊಚ್ಚಿ ಕೊಡ್ತಿ. ನಂಗ ಇಲ್ಲಿ ಕೊರಿತ್ಯ, ನಂಗ ಇಲ್ಲಿ ಹೆಚ್ಚುತ್ತಿ ಅಂದ್ರೆ ಓಕೆ ಗೊತ್ತಾಗೋದಿಲ್ಲ, ಕೊರಿತಿ ಹೇಳಕ್. ಹಂಗಾರೆ ಇವತ್ತು ನಾನು ಇದು ತಗೋಬತ್ತಿ ಎಂತದ ಕ್ಯಾಬೇಜ ಕ್ಯಾಬೇಜ ತತ್ನೆ ಅಂದ್. ಹಂಗಂದ್ರೆ ಎಂತದು ಕ್ಯಾಬೇಜ್ ಅಂದ್. ಹಂಗಾರೆ ತಂದಿಡಿ ಆ ಕೊರ್ಕೊಡ್ತಿ ಅಂದಿ, ತಗೋಬಂತು ಕ್ಯಾಬೇಜ. ಓ ಕ್ಯಾಬೇಜ ಅಂಬ ಕ್ಯಾಬೇಜ.
ಈ ಕಡೆ ಕೊಡು.
ಹಂಗೆ ಕಡೆಗೆ ನಂಗೆಲ್ಲ ಬಿದ್ದ ಬಿದ್ದ ಅಂದ್ರೆ ಓ ಬಿಜ್ಜ ಬಿಜ್ಜ ಅಂಬ. ಏ ಬಿಜ್ಜಿಲ್ಲಲೆ ಬಿಜ್ಜಿಲ್ಲಲೆ ಎಂತ ಬಿ ಬಿ ಬಿಜ್ಜದ ಬಿಜ್ಜದ ಎಂತ ಬಿಜ್ಜದು ಅಂದ್ರೆ ನೀ ಬೀಳಲ್ಲೇ ಅಂತ. ಅದ್ ಬಿಜ್ಜು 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 ಎಂತ ಬಿಜ್ಜು ಹೇಳು ಇಲ್ಲೇ, ಅದ್ ಬಿತ್ತಡ ಹೇಳಲೆ ಬಿಜ್ಜಡ ಬಿಜ್ಜಡ.
ಪೂಜೆ ಬಂದಿಲ್ಲ.
ನಾ ನಂಗ ಅವಾಗ ಸ್ಕೂಲಲ್ಲಿ ಓದಕರೆ ಬಿಜ್ಜಳ ರಾಜಧಾನಿ ಇತಿಹಾಸ ಬಿಜ್ಜಳ ಇದೆಂತ ಬಿಜ್ಜ ಬಿಜ್ಜ ಬಿಜ್ಜ
ಹೋಗ್ತಿ ಗೊತ್ತೇಳಿ ನಮ್ಮಳದು
ಏನೇನು ಅರ್ಥ ಆಗೋದಿಲ್ಲ ಆ ಕಡೆ ಭಾಷೆ, ಒಂದು ಭಾಷೆನೂ ಅರ್ಥ ಆಗ್ತಲ್ಲ.
ನಿಂಗೆ ಕಡೆ ಹೋದೆಲ್ಲ ಬರೋದು ಏನದಲ್ಲ
ಆ ಈಗ ಬಿಟ್ಟು ನಾ ಹದಿನೈದು ದಿವಸಕ್ಕೆ ಕಲ್ತ್ಕಪ್ಪಿ, ಕೇವಲ ಹದಿನೈದು ದಿವಸ ಕಲ್ತ್ಕೊಂಡು.
ನಮ್ಮ ಹೋಗ್ತಾರೆ.
ಈಗ ನನ್ನ ಹತ್ರ ಎಲ್ಲರೂ ಕೇಳ್ತಾ ನಿಂಗೆ ಯಾವ ಊರ ಅಪ್ಪನ ಮನೆ? ಸಾಗರ ಬದಿ. ಸಾಗರ ಬದಿಗ ಅಲ್ಲ, ನೀನ್ ನೋಡ್ರ ಅರ್ಥ ಗೊತ್ತಾಗೋದಿಲ್ಲ ಅಂತ ಹೇಳ್ತಾ. ಇಲ್ಲ ನಾ ಬಂದ್ ಇಪ್ಪತ್ತೆರಡು ವರ್ಷ ಆಯ್ತು ಹಂಗಾರೆ ಹೇಳ್ತೆ. ಆದ್ರೆ ಇಬ್ಬರು ಹಂಗೆ ಸತ್ತಿದ್ದಕ್ಕೂ ಹಾಡು ಹೇಳ್ತಾ, ಹುಟ್ಟಿದ್ದಕ್ಕೂ ಹಾಡು ಹೇಳ್ತಾ,
ಇಲ್ಲಿ ಮನೆ ಮಾಡಿ ನಾವು ಮಾಡ್ತೇವೆ. ಅಲ್ಲಿ ತರನೇ ಮಾಡ್ತಾರೆ.
ಸತ್ತಿದ್ದಕ್ಕೂ ಹೇಳ್ತಾ. ಅವಳು ವೈಕುಂಠಕ್ಕೆ ಹೋದ ಕಳಿಸಿದ ಹಾಡು ಹೇಳೇ ವೈಕುಂಠಕ್ಕೆ ಕಳಿಸಿದ್ದ. ಕಡೆಗೆ ಒಂದ್ ದಿವಸ ಹದ್ನಾಲ್ಕು ನಿಂತೋತು ವೈಕುಂಠವೇ ಆಗಲ್ಲೇ. ಒಟ್ಟು ವೈಕುಂಠ ಮಾಡಕ್ಕೂ ಹಂಗವ ನಮ್ಗೆ ಕಾಟ ಕೊಡ್ತಾ ಇದ್ನಲ್ಲ, ವೈಕುಂಠ ಕಳ್ಸಲ್ಲೇ ಕಾಟ ಕೊಡ್ತಾ ಇದ್ದ, ಎಂತಕ್ಕೇನ ಗೊತ್ತಿಲ್ಲ. ಅವನ್ ವೈಕುಂಠ ಜಿಲ್ಲೆ ಅದಕ್ಕ ಗುಂಜಾವ. ಹಂಗೆ ಎಂತ ಮಾಡ್ರು ಕಾಕಿ ಬತ್ತಲೆ ಗೂಳಿ ಬತ್ತಲೆ ತಿಂಬಲೆ ಅಂತ. ಎಂತಕ್ ಬಜ್ಜಿಲಿಯ ಗೂಳಿ? ಅದು ಅವ್ರ ಮಲ್ಲೊಬ್ಬ ಒಡಿಯೋ ಇದ್ದ, ಅವಂಗೆ ಅಂತದೂ ಆಜಿಲೆ ಇದ್ನಾ ಸತ್ತೋದ್ನಾ ಗೊತ್ತಿಲ್ಲಿಯೇ. ಹದ್ನಾಲ್ಕು ವರ್ಷದ ಮ್ಯಾಲ ತಡ ಮನಿ ಬಂದಿಲ್ಲ ಇನ್ನು. ಹಂಗಾರ ಮಾಡದೇ ಅದಕ್ಕಾಗಿ ಅಲ್ಲಿ ಗೂಳಿಯೇ ಬತ್ತಿಲ್ಲ. ಗೂಳಿ ಗೂಳಿ ಕಾಕೆ ಉಳದ್ ದಿವ್ಸ ಎಲ್ಲ ಬತ್ತು, ತಿಥಿ ದಿವ್ಸ ಗೂಳಿ ಬತ್ತಿಲ್ಲ ಅಂದ್ರೆ ಅವ ಅವ ಇದ್ದ ಅಂತಲೇ ಲೆಕ್ಕವ ಇಲ್ಲ ಅಂತ ಲೆಕ್ಕವ, ಒಟ್ಟು ಅವಾಗ ಮಾಡಕ್ಕಾಗಿತ್ತು. ಹದ್ನಾಲ್ಕು ವರ್ಷ ಮಾಡಿದ್ದಿಲ್ಲ ಅಂತ.
ಆ ಕಡೆ ಬದಿಗೆ ನಮ್ಮ ಕಡೆ.
ಅವು ಹಂಗಲ್ಲ, ಮಾತ್ರ ಬಂದ್ಯಾ ಎಂತ ಮಾತ್ರ ಅಂತ ಬಂತು ಹೇಳಿ. ಅಂದ್ರೆ ಮಾತ್ರೆ ಬಪ್ಪುದಲ್ಲ, ನೀ ಮಾತ್ರೆ ಬಂದ್ಯಾ, ಈಗ ತಾನೇ ಬಂದ್ಯಾ ಅಂತ. ಮಾತ್ರ ಬಂದೆ, ಮಾತ್ರ ಬಂದ್ಯಾ ಅಂತ. ಎಂತ ಮಾತ್ರ ಆಗಿ ಕೋಳಿ ನನಗೆ ನೋಡ್ರೆ ಇವ್ ಈಗ ಅಷ್ಟೇ ಬಂದ. ದಣಿ ಬಂದೆ, ನಾವು ದಣಿಗಳು ಅಂದ್ರೆ ಈಗ ದಣಿಗಳು ಈ ತರ ದಣಿ ಬಂದೆ, ದಣಿ ಬಂದೆ ಅಂದ್ರೆ ಈಗ ತಾನೇ ಬಂದೆ ಅಂತ ಅವ್ರ ಭಾಷೆ. ಕಡೆಗೆ ಸುಮಾರು ಭಾಷೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೇಂಜ್. ಒಂದು ಹತ್ತತ್ತು ಕಿಲೋಮೀಟರ್ಗೂ ಚೇಂಜ್ ಆಗ್ತಲ್ಲ. ಇದಂತೂ ನಂದಂತೂ ಎರಡೆರಡು ತಾಸು ಜರ್ನಿ ಅಲ್ಲ, ಹಾಗೆ ಸುಮಾರು ಚೇಂಜ್, ಎಷ್ಟು ಚೇಂಜ್ ಎಂತದಂದ್ರೆ ಎಂತದ ಈ ಬದಿ ಭಾಷೆ ಇಲ್ಲ.
ಸಾಗರ, ಸಿದ್ದಾಪುರ, ಸಿರ್ಸಿ ಮೂರು ಹೇಳಕ್ಕಾತು ಹೇಳಿ.
ನಂದು ಮೂರು ತಾಲೂಕು, ಸಾಗರ, ಸಿದ್ದಾಪುರ, ಶಿರಸಿ ಮೂರ್ ತಾಲೂಕು ಸೇರ್ತಲ್ಲ, ಹಂಗಾಗಿ ನಂದು ಎಲ್ಲ ಭಾಷೆನೂ ಮಿಕ್ಸಿಂಗ್ ಮಿಕ್ಸಿಂಗ್ ಮಿಸಲ್ ಭಾಷೆ.
ಮೂರ್ ತಲೆ.
ಈಗ ಅಮೃತ ಅವರಿಂದ ಹೊನ್ನಾವರ ಭಾಷೆ.
Thank you.
So ಇವಿಷ್ಟು ಮದುವೆ ಮನೆಯ ಒಂದು ಪುಟ್ಟ ವಿಡಿಯೋನ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ನೋಡಿ, ನಾವು ಲಾಸ್ಟಲ್ಲಿ ಡ್ಯಾನ್ಸ್ ಕೂಡ ಮಾಡಿದ್ವಿ, ಎಲ್ಲರೂ ಅತ್ತೆ ಅಂದ್ರೆಲ್ಲ ಸೇರ್ಕೊಂಡು ನಾವು ಡ್ಯಾನ್ಸ್ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ಮಾತ್ರ ಮದುವೆ ಮನೆನ. ನಾನು ಇದು ಮದುವೆ ಹಿಂದಿನ ದಿನದ್ದು. ಸೊ ಮದುವೆದು ನಾನು ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಕೆಲವು ಕ್ಲಿಪ್ಪಿಂಗ್ಸ್ ಮತ್ತು ಒಂದು ಪುಟ್ಟ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.